ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪು bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈವ್ನಿಂಗ್ ಅಂದರೆ ಈಗಾಗಲೇ 4:15 ಆಗಿದೆ. ನನ್ನ ಮಗ ಕೂಡ ಬಂದ ಸ್ಕೂಲಿಂದ. ಸೊ ಅವ್ನು ಬಂದಮೇಲೆ ಸ್ವಲ್ಪ ಕೆಲಸ ಇತ್ತು, ಸೊ ಅದನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ. ಈವನಿಂಗ್ ರೂಟೀನ್ ಅಂದರೆ ಸೊ ಯಾವಾಗಲೂ ಇದೇ ಥರ ಇರಲ್ಲ ಈವನಿಂಗ್ ರೂಟೀನು. ಕೆಲವೊಂದು ಟೈಮು ಇಲ್ಲಿ ಕಾಟೆಲ್ಲ ಕ್ಲೀನ್ ಮಾಡೋ ಅಂಥದ್ದೇನು ಇರಲ್ಲ, ಕೆಲವೊಂದು ಟೈಮು ಪಾತ್ರೆ ಎಲ್ಲ ತೊಳೆಯೋಂಥದ್ದೇನಿರಲ್ಲ. ಇನ್ನು ಡೈಲಿ ಇರೋದು ಆಲ್ಮೋಸ್ಟ್ ಆಲು ಮನೆ ಕಸ ಗುಡಿಸೋದು, ಹಾಗೆ ಬಾಗಿಲು ಕಸ ಗುಡಿಸಿ ಸ್ವಲ್ಪ ನೀರು ಹಾಕ್ಕೊತೀನಿ. ಅಂದರೆ ನೀಟಾಗೆಲ್ಲ ಏನು ತೊಳೆಯೋಕೆ ಹೋಗಲ್ಲ ಸಂಜೆ ಹೊತ್ತು, ಸಿಂಪಲ್ಲಾಗಿ ಕಸ ಗುಡಿಸ್ಕೊಂಡು ಬಾಗಿಲಿಗೆ ನೀರು ಹಾಕ್ಕೊತೀನಿ. ಇನ್ನು ಕಾಟ್ ಮೇಲೆ ಮೊನ್ನೆ ಇನ್ನೂ ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತೆ ತಿರ್ಗಾ ಎಲ್ಲ ಅಂಡಿದ್ದ ನನ್ನ ಮಗ. ಸ್ಕೂಲಿಂದ ಬರ್ತಾನೆ, ಬರ್ತಿದ್ದಂಗೆ ಎಲ್ಲ ಯೂನಿಫಾರ್ಮ್ನು, ಬುಕ್ಕು, ಬ್ಯಾಗು, ಪೆನ್ನು, ಪೆನ್ಸಿಲು ಪ್ರತಿಯೊಂದು ಕೂಡ ಎಲ್ಲದನ್ನು ಕಾಟ್ ಮೇಲೆ ಹಾಕ್ಬಿಡ್ತಾನೆ. ಇನ್ನು ನನ್ನ ಹಸ್ಬೆಂಡು ನೀರಿನ ಕ್ಯಾನ್ಗಳನ್ನೂ ತರ್ತಾರೆ, ತಂದು ಅವರು ಕೂಡ ಕಾಟ್ ಮೇಲೆ ಹಾಗೆ ಇಟ್ಬಿಡ್ತಾರೆ. ಯಾರಾದ್ರು ಬಂದವರು ಗೆಸ್ಟ್ ಬಂದರೆ ಇನ್ನು ಒಳಗಡೆ ಬೆಡ್ ಮೇಲೆಲ್ಲ ಕೂರೋಕೆ ಕೆಲವೊಬ್ರು ಇಷ್ಟಪಡಲ್ಲ. ಸೊ ಹಂಗಾಗಿ ಕೂರ್ಲಿಕ್ಕಾಗತ್ತೆ ಅಂತೇಳಿ ಹೊರ್ಗಡೆ ಕಾಟ್ ಇಡ್ಸಿದ್ರೆ ನನ್ನ ಹಸ್ಬೆಂಡ್ಗೂ ಮತ್ತು ನನ್ನ ಮಗನಿಗೂ ಅದು ಒಂಥರ ಸ್ಟೋರ್ ರೂಮ್ ಥರ ಆಗೋಗ್ಬಿಟ್ಟಿದೆ ಕಾಟು. ಅಲ್ಲಿ ಅವರಿಬ್ಬರು ಕೂಡ ಐಟಮ್ಸ್ ಎಲ್ಲ ತುಂಬಿ ಇಟ್ಬಿಡ್ತಾರೆ. ಸೊ ಇನ್ನು ನನ್ನ ಮಗ ಸ್ಕೂಲಿಂದ ಬರ್ತಿದ್ದಂಗೆ ಎಷ್ಟಾದರೂ ಹೇಳ್ಕೊಟ್ರು ಅವ್ರ ಅಪ್ಪಾಜಿ ಅಷ್ಟೇ ಬೈದು ಎಷ್ಟೇ ಗಲಾಟೆ ಮಾಡಿ ಅವನಿಗೆ ಹೊಡೆದ್ರೂ ಕೂಡ ಅವನು ಡ್ರೆಸ್ಸು, ಯೂನಿಫಾರ್ಮು, ಶೂ, ಸಾಕ್ಸು ಯಾವ್ಯಾವ ಜಾಗದಲ್ಲಿ ಇಡಬೇಕು ಅಂತ ಎಷ್ಟು ಹೇಳ್ಕೊಟ್ರು ಅವನು ಆ ಕೆಲಸಗಳನ್ನ ಮಾಡೋದೇ ಇಲ್ಲ. ಎಲ್ಲ ತಂದು ಇಲ್ಲಿ ಕಾಟ್ ಮೇಲೆ ಹಾಕ್ತಾನೆ. ಇನ್ನು ಬೈಸ್ಕೊತಾನಲ್ಲ ಅವನು ಅವ್ರ ಅಪ್ಪಾಜಿ ಬಂದಮೇಲೆ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂದ್ಬಿಟ್ಟು ಎಲ್ಲನೂ ನಾನೇ ಕ್ಲೀನ್ ಮಾಡಿಕೊಂಡು ತಗೊಂಡೋಗಿ ಅಲ್ಲಿ ಅವನಿಗೆ ಅಂತಲೇ ಒಂದು ಅದೇ ಬಟ್ಟೆ ನೇತಾಕೋದು ಹುಕ್ಕಿರುತ್ತಲ್ಲ, ಸೊ ಆ ಥರದ ಹಾಲ್ ರೂಮಲ್ಲಿ ಇಟ್ಟಿದ್ದೀನಿ. ಅವ್ನು ಬರೀ ಯೂನಿಫಾರಮ್ ನೇತಾಕೋಕ್ಕೆ. ನನ್ನ ಬ್ಯಾಗ್ಗಳು ಕೂಡ ಅಲ್ಲಿ ಇಡೋಕ್ಕೆ ಇಷ್ಟಪಡಲ್ಲ ನಾನು. ಅವನಿಗೆ ಬಟ್ಟೆ ಹಾಕೋಕ್ಕಾಗಲ್ಲ, ಅವನು ಅದೇ ಕತೆ ಹೇಳ್ತಾನೆ, ನಿನ್ನ ಬ್ಯಾಗೆಲ್ಲ ಇದೆ ಹಂಗಾಗಿ ಹಾಕೋಕ್ಕಾಗ್ತಿಲ್ಲ ಅಂತೇಳಿ. ಸೊ ಹಂಗಾಗಿ ಅಲ್ಲಿ ಯಾವುದೋ ನಾನು ಬ್ಯಾಗ್ ಇಡಬಾರ್ದು ಅಂತೇಳಿ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಕೊಟ್ರು ಅವ್ನ ಬಟ್ಟೆಗಳು ಮಾತ್ರ ತಂದು ಕಾಟ್ ಮೇಲೆ ಹಾಕೋದು. ಇನ್ನು ಕ್ಯಾನೆಲ್ಲ ಇಟ್ಟಿದ್ರು, ಸೊ ನೀರೆಲ್ಲ ಖಾಲಿಯಾಗಿತ್ತು. ಇನ್ನು ಅಲ್ಲೇ ಇಟ್ಟರೆ ಅವ್ರಿಗೂ ಅಂದರೆ ಯಾವಾಗಲೂ ಪಾಪ ಹಂಗೆ ಮಾಡಲ್ಲ, ಕೆಲವೊಂದು ಟೈಮು ತಂದು ಇಟ್ಬಿಡ್ತಾರೆ. ಅಂದರೆ ಅವರು ಬೆಳಗ್ಗೆ ಹೊತ್ತು ಡ್ಯೂಟಿಗೆ ಹೋಗ್ಬೇಕಾದ್ರೆ ನೀರು ತುಂಬಿಸ್ಕೊಂಡು ಹೋಗ್ಬೇಕಲ್ಲ ಕ್ಯಾನಿಗೆ, ಆವಾಗ ನೆನಪಾದರೆ ಮಾತ್ರ ಕ್ಯಾನ್ ಹಾಕ್ತಾರೆ, ಇಲ್ಲಾಂದರೆ ಅವರು ಕ್ಯಾನ್ ಹಾಕಕ್ಕೆ ಹೋಗಲ್ಲ. ಸೊ ಹೇಗೂ ಕ್ಲೀನ್ ಮಾಡ್ತಿದ್ನಲ್ಲ ಅಂತೇಳಿ ಇನ್ನೊಂದು ಕ್ಯಾನು ಅದು ನಲ್ಲಿ ಅದರಲ್ಲೇ ಇರೋದ್ರಿಂದ ಅಲ್ಲೇ ಒಂದು ಚೊಂಬಿಟ್ಟಿರ್ತೀನಿ. ಸೊ ನನ್ನ ಮಗನೋ ಇಲ್ಲ ನನ್ನ ಹಸ್ಬೆಂಡು ಯಾರಿಗಾರು ನೀರು ಬೇಕಂದಾಗ ಅಲ್ಲೇ ಆ ಕ್ಯಾನಲ್ಲೇ ನೀರು ಯೂಸ್ ಮಾಡ್ಕೊತಾರೆ. ಇನ್ನು ಅಲ್ಲಿ ಕಾಟೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇನ್ನು ಕಾಟ್ ಮೇಲೆ ಬಿದ್ದಿದ್ದ ಸಾಮಾನುಗಳೆಲ್ಲನೂ ಯಾವ್ಯಾವುದನ್ನು ಎಲ್ಲೆಲ್ಲಿಗೆ ಎಲ್ಲ ಇಡಬೇಕೋ ಸೊ ಅಲ್ಲೆಲ್ಲಿಗೆ ಎಲ್ಲನೂ ನೀಟಾಗಿ ಇಟ್ಕೊಂಡು ಎಲ್ಲ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಅಡುಗೆ ಮನೇಲಿ ಪಾತ್ರೆ ಎಲ್ಲ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿದ್ದವಿದ್ದು ಅವನ್ನೆಲ್ಲ ಜೋಡಿಸಿರ್ಲಿಲ್ಲ. ಸೊ ಅದನ್ನೆಲ್ಲನೂ ನೀಟಾಗಿ ಜೋಡಿಸ್ಕೊಂಡೆ. ಹೆಣ್ಮಕ್ಳ ಕೆಲಸ ಅಂದರೆ ಹಿಂಗೆ, ಈ ಪಾತ್ರೆ ತೊಳೆಯೋದೊಂದು, ಅಡುಗೆ ಮಾಡೋದೊಂದು ಸಲ, ಪಾತ್ರೆ ತೊಳೆಯೋದೊಂದು ಸಲ, ಅವನ್ನ ಜೋಡಿಸೋದೊಂದು ಸಲ, ಇದು ಪ್ರತಿದಿನದ ರೂಟೀನೇ ಆಗೋಗಿರುತ್ತೆ. ಗಂಡಸ್ರುಗಳು ಹೇಳ್ತಾರೆ, ನೀವು ಮನೇಲಿ ಇನ್ನೇನು ಕೆಲಸ ಮಾಡ್ತೀರಾ, ಏನು ಮಾಡ್ತೀರಾ, ಉಣ್ಣೋದು ಮಲ್ಕೊಳ್ಳೋದು ಅಂತಲೇ ಅಂತಾರೆ. ಅವ್ರಿಗೇನು ಗೊತ್ತಿರುತ್ತೆ ಮನೇಲಿ ಎಷ್ಟು ಕೆಲಸಗಳಿರ್ತವೆ ಅಂತ. ಈ ಕಡ್ಡಿ ತೆಗ್ದು ಈ ಕಡೆಗೆ ಎತ್ತಿಡಲ್ಲ ಅವ್ರುಗಳು. ಇನ್ನು ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ, ಅವನಿಗೆ ಯಾವ ರೀತಿ ವೀಡಿಯೋ ಮಾಡಬೇಕು ಅಂತ ಪಾತ್ರೆ ಜೋಡಿಸ್ತಾ ಜೋಡಿಸ್ತಾನೆ ಟ್ರೈನಿಂಗ್ ಕೊಡ್ತಾಯಿದ್ದೆ. ಅಂದರೆ ಅವನಿಗೆ ಅವನು ಓದ್ಕೊಳ್ಳೋದು ಬರ್ಕೊಳ್ಳೋದು ಇದ್ದಾಗ ನಾನು ಯಾವಾಗಲೂ ಕರೆಯೋಕ್ಕೆ ಹೋಗಲ್ಲ. ಈಗ ಸ್ವಲ್ಪ ಫ್ರೀಯಾಗಿದ್ದ, ಸೊ ಹಂಗಾಗಿ ಒಂದು ಸ್ವಲ್ಪ ಇಟ್ಕೊಡು. ಈಗ ನಾನೇ ಒಂದೇ ಹತ್ರ ಇಟ್ಟು ಮಾಡ್ತಾಯಿದ್ರೆ ಅದು ವೀಡಿಯೋ ಅಷ್ಟೊಂದು ಚೆನ್ನಾಗಿ ಬರಲ್ಲ, ನಿಮಗೂ ನೋಡೋಕೆ ಇಂಟ್ರೆಸ್ಟ್ ಬರಲ್ಲ. ಸೊ ಹಂಗಾಗಿ ಅವ್ನು ಬಂದಾಗ ಸ್ವಲ್ಪ ಎಲ್ಪ್ ಮಾಡಪ್ಪ ಅಂತೇಳಿ ವೀಡಿಯೋ ಇಡ್ಸ್ಕೊತೀನಿ ಅಷ್ಟೇ. ಅವ್ನು ಯಾವಾಗಲೂ ಕರೆಯಲ್ಲ. ನಿಮಗೆ ಗೊತ್ತಿರೋ ಹಂಗೇ ನಾನು ಕೆಲವೊಂದು ಟೈಮು ಎಷ್ಟೋ ವೀಡಿಯೋಗಳು ನಾನು ಟ್ರೈಪಾಡಲ್ಲೇ ನಾನು ಶೂಟ್ ಮಾಡಿಕೊಂಡೆ ನಾನು ಈ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು. ಇನ್ನು ಪಾತ್ರೆ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡೆ. ಪಾತ್ರೆ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಇನ್ನು ನಿನ್ನೆ ವಾಶ್ ಮಾಡಿದ ಬಟ್ಟೆಗಳೆಲ್ಲ ಹಾಗೇ ಇದ್ದವು. ಸೊ ಅವನ್ನೆಲ್ಲನೂ ಎತ್ತಾಕ್ಬಿಡೋಣ ಅಂತೇಳಿ ಇನ್ನು ಹೊರ್ಗಡೆ ಕೆಲಸಗಳು ಸ್ವಲ್ಪ ಎತ್ತಾಕ್ಬಿಟ್ರೆ, ಬಟ್ಟೆ ಎಲ್ಲನೂ ಎತ್ತಾಕ್ಬಿಟ್ರೆ ಇನ್ನು ಕತ್ತಲೆ ಆದಮೇಲೆ ಏನೂ ಟೆನ್ಷನ್ ಇರೋಲ್ಲ. ಇನ್ನು ಕತ್ತಲೆ ಆದಮೇಲೆ ಮತ್ತೆ ಸ್ವಲ್ಪ ಕೋಲ್ಡ್ ಇದಾಗೋದ್ರಿಂದ ಬಟ್ಟೆ ಎಲ್ಲ ಮೆತ್ತಗಾಗ್ಬಿಡ್ತವೆ. ಹಂಗಾಗಿ ಸ್ವಲ್ಪ ಬಿಸಿಲಿದ್ದಾಗಲೇ ಬಟ್ಟೆ ಎಲ್ಲ ಎತ್ಕೊಂಬಿಟ್ರೆ ಬಟ್ಟೆಗಳು ಹಾಗೆ ಗರಿಗರಿಯಾಗೇ ಇರ್ತವೆ. ಸೊ ಹಂಗಾಗಿ ಇನ್ನು ಬಟ್ಟೆ ಎಲ್ಲ ಎತ್ಕೊಂಡು ನಾನು ಒಳಗಡೆ ಕಾಟ್ ಮೇಲೆ ತಂದು ಹಾಕೊಂಬಿಟ್ಟೆ. ಆಗ ಮಡ್ಸ್ಲಿಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದಿತ್ತು. ಇನ್ನು ಪಾತ್ರೆ ಎಲ್ಲನೂ ತೊಳೆಯೋದು ಬಿಟ್ಟು ಬಟ್ಟೆ ಮಡ್ಸ್ಕೊಂಡು ಕೂತ್ಕೊಂಡ್ರೆ ಇನ್ನು ಪಾತ್ರೆ ತೊಳೆಯೋ ಹೊತ್ತಿಗೆ ಕತ್ತಲೆ ಆಗೋಗುತ್ತೆ. ಹೊರ್ಗಡೆ ಕೆಲಸ ಕತ್ತಲೆ ಆಗೋಂಥ ಕೆಲಸಗಳನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡ್ರೆ ಇನ್ನು ಈ ಬಟ್ಟೆ ಮಡ್ಸೋದು ಅವೆಲ್ಲನೂ ಕೂಡ ಒಳಗಡೆನೇ ಇನ್ನು ಹೇಗೂ ಸೀರಿಯಲ್ಲು ಅದು ಇದು ಬರ್ತಾ ಇರುತ್ತೆ. ಸೊ ಸೀರಿಯಲ್ ನೋಡ್ಕೊಂಡು ನೋಡಿಕೊಂಡು ಈ ಕೆಲಸಗಳು ಕೂಡ ಕಂಪ್ಲೀಟ್ ಆಗ್ತವೆ ಅಂತೇಳಿ ನಾನು ಮೊದಲು ಬಟ್ಟೆಗಳನ್ನೆಲ್ಲ ಎತ್ತಿ ಕಾಟ್ ಮೇಲೆ ಹಾಕ್ಕೊಂಡು ಇನ್ನು ಅಡುಗೆ ಮನೆಗೆ ಹೋಗಿ ಕೆಲವೊಂದು ತೊಳೆಯೋಂಥ ಪಾತ್ರೆಗಳೆಲ್ಲ ಇದ್ದವು. ಸೊ ಅದನ್ನೆಲ್ಲ ಪಾತ್ರೆಗಳನ್ನೆಲ್ಲ ತಗೊಂಡೋಗಿ ತೊಳಿಲಿಕ್ಕೆ ಅಂತೇಳಿ ಇಟ್ಕೊಂಡೆ. ಪಾತ್ರೆ ಇನ್ನು ಕತ್ತಲೆ ಆಗ್ಬಿಟ್ರೆ ಪಾತ್ರೆ ತೊಳೆಯೋಕ್ಕಲ್ಲಿ ಸೊಳ್ಳೆಗಳ ಕಾಟ ಬೇರೆ, ಮೋರಿ ಸ್ಟಾಕ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸೊಳ್ಳೆಗಳ ಕಾಟ. ಇನ್ನು ಕತ್ತಲೆ ಆದಮೇಲೆ ತೊಳೆಯೋಕ್ಕೂ ಆಗಲ್ಲ. ಹಂಗಾಗಿ ನಾನು ಸ್ವಲ್ಪ ಪಾತ್ರೆ ಗೀತ್ರೆ ಇದ್ದಾಗ ನನ್ನ ಮಗ ಬರ್ತಿದ್ದಂಗೆ ನನ್ನ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊಂಬಿಡ್ತೀನಿ. ಇನ್ನು ಪಾತ್ರೆಯನ್ನು ಎಲ್ಲನೂ ಹೊರಗಡೆ ಇಟ್ಟುಬಿಟ್ಟು ಬಂದು ಇನ್ನು ಒಳಗಡೆ ಎಲ್ಲ ಕಸ ಗುಡಿಸ್ಕೊತಾ ಇದ್ದೆ. ಈಗಂತೂ ಸಿಕ್ಕಾಪಟ್ಟೆ ಧೂಳಾಗುತ್ತೆ ಗೈಸ್, ಯಾಕೆಂದರೆ ಪಕ್ಕದ ಅಂಗಡಿಯವರು ಅಂಗಡಿ ಎಲ್ಲ ಒಡೆದಾಕಿರೋದ್ರಿಂದ ಮಣ್ಣೆಲ್ಲ ಅಲ್ಲೇ ಗುಡ್ಡೆ ಮಾಡಿ ಹಾಕ್ಕೊಂಡಿದ್ದಾರೆ ಮುಂದೆನೇ. ಸೊ ಅದು ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬೀಸೋದ್ರಿಂದ ಮನೆ ಒಳಗೆಲ್ಲ ಧೂಳು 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 ಥರನೇ ಸಿಕ್ಕಾಪಟ್ಟೆ ಧೂಳಾಗಿರುತ್ತೆ. ಅದರೊಳಗೆ ಇವನು ನನ್ನ ಮಗ ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗೋ ಮುಂಚೆ ಡ್ರೆಸ್ ಚೇಂಜ್ ಮಾಡಿರ್ತಾನಲ್ಲ, ಅದು ಮಂಚದ ಕೆಳಗೆ ಅಲ್ಲಿ ಇಲ್ಲಿ ಹಾಕೋಗ್ಬಿಟ್ಟಿರ್ತಾನೆ, ಅದು ಗೊತ್ತೇ ಆಗಲ್ಲ. ಸೊ ಈಗ ಕಸ ಗುಡಿಸ್ಬೇಕಾದ್ರೆ ಕೈಗೆಲ್ಲ ಸಿಕ್ತು ಅದು. ಸೊ ಅದು ಹಾಕೊಳ್ಳೋದ ಏನೋ ಒಗೆಯೋಕೆ ಹಾಕೋದಲ್ವ ಮಗ ಅಂತ ಹೇಳ್ಬಿಟ್ಟು ಇನ್ನು ಅವನ್ನೆಲ್ಲನೂ ತಗೊಂಡೋಗಿ ಒಗೆಯೋಕೆ ಹಾಕ್ದೆ. ಸಾಕ್ಸು ಒಗ್ದಿರೋ ಸಾಕ್ಸೇ ಅವು, ಎರಡು ಜೊತೆ ಇದ್ದರೆ ಹಂಗೆ, ಒಂದೇ ಜೊತೆ ಇದ್ದಿದ್ದರೆ ನೀಟಾಗಿ ಸೇಫಾಗಿ ಇಟ್ಕೊತಿದ್ನೋ ಏನೋ. ಎರಡು ಜೊತೆ ಇರೋದ್ರಿಂದ ಅದು ಒಗ್ದಿರೋ ಸಾಕ್ಸು ಹಾಕೊಳಕ್ಕೆ ಅಂತಂದು ಅಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ದ. ಇನ್ನು ಮನೆ ಕಸ ಎಲ್ಲ ಗುಡಿಸ್ಕೊಂಡೆ. ಇನ್ನು ಹೊರ್ಗಡೆ ಸ್ವಲ್ಪ ಸಣ್ಣ ಪುಟ್ಟ ಕಳೆ ಎಲ್ಲ ಇತ್ತು, ಅದು ಗಮನಿಸೇ ಇರಲಿಲ್ಲ ನಾನು. ಸೊ ಈಗ ಹೆಂಗೂ ಕಸ ಗುಡಿಸ್ಕೋತಾ ಇದ್ನಲ್ಲ ಅಂತೇಳಿ ಎಲ್ಲನೂ ಅದನ್ನು ಕ್ಲೀನ್ ಮಾಡಿಕೊಂಡು, ಹಾಗೆ ಸೈಕಲ್ಲು ಕೂಡ ಅಲ್ಲೇ ನಿಲ್ಲಿಸಿದ್ದ. ಹೋಮ್ವರ್ಕ್ ಅವನು 4 ಗಂಟೆಗೆ ಬಂದು 5 ಗಂಟೆ ತನಕ ಆಟ ಆಡ್ತಿರ್ತಾನೆ, 5 ಗಂಟೆಗೆ ಹೋಗ್ತಾನೆ ಹೋಮ್ವರ್ಕ್ ಬರೆಯೋಕ್ಕೆ, 5:30ಗೆ ಟ್ಯೂಷನ್ ಇರುತ್ತೆ. ಸೈಕಲೆಲ್ಲ ಕುಣಿಯೋಕ್ಕೆ ತಗೊಂಡಿರ್ತಾನೆ, ನಿಲ್ಸೋದೇ ಇಲ್ಲ, ಹಂಗೆ ಇಟ್ಬಿಟ್ಟು ಹೊರ್ಟೋಗಿರ್ತಾನೆ. ಸೊ ಇನ್ನೇನು ಮಾಡೋದು, ನಿಲ್ಸೋನೆ, ಇನ್ನು ಅವ್ರ ಅಪ್ಪಾಜಿ ಬಂದರೆ ಬೈಸ್ಕೊತಾನಲ್ಲ ಅಂದ್ಬಿಟ್ಟು ನಾನೇ ನಿಲ್ಸೋಣ ಅಂತ ಹೋದರೆ ಆ ಸೈಕಲಲ್ಲಿ ಒಂದು ಕಂಡಗ ಮಣ್ಣಿತ್ತು. ಸೊ ಅದನ್ನ ಕುಟ್ತಾ ಇದ್ದೆ. ನನ್ನ ಸೈಕಲ್ ಹಾಳು ಮಾಡ್ತೀಯ ಇವತ್ತು ಅಂತ ಬಂದ್ಬಿಟ್ಟ ಅವನು.
ಏನು ಹಾಳು ಮಾಡಿಲ್ಲ, ಧೂಳು ಕೊಡವಿದ್ದೀನಿ
ಹೋಗು ಅಂತ ಕಳಿಸ್ಬಿಟ್ಟು ಇನ್ನು ಬಾಗಿಲಿಗೆಲ್ಲ ಸ್ವಲ್ಪ ಹೊಸ್ಲಿಗೆಲ್ಲನೂ ನೀರು ಹಾಕ್ಕೊಂಡು ಹೊಸ್ಲೆಲ್ಲ ತೊಳ್ಕೊಂಡು ಇನ್ನು ಬಾಗಿಲಿಗೆಲ್ಲನೂ ರಂಗೋಲಿ ಇತ್ತು. ಹಾಗೆ ಇನ್ನೇನು ಬೆಳಗ್ಗೆ ತೊಳೆದ್ರಾಯ್ತಲ್ವ ಅಂತೇಳಿ ಸಿಂಪಲ್ಲಾಗಿ ಕಸ ಗುಡಿಸ್ಕೊಂಡಿದ್ನಲ್ಲ, ಹಾಗೆ ನೀರು ಚಿಮುಕಿಸ್ದೆ. ಇನ್ನು ನಮ್ಮ ರೋಡಿನ ಅಜ್ಜಿ ಬಂತು ಫೋನ್ ಮಾಡಿಕೊಡು ಅಂತ. ಸೊ ಹಂಗಾಗಿ ವಿಡಿಯೋ ಅಷ್ಟು.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ವಾರ್ಗಿತ್ತಿಯವ್ರ ಮನೇಲಿ ಹೆಣ್ದೇವ್ರ ಹಬ್ಬ ಮಾಡಿದ್ದಾರೆ. ಅಂದರೆ ಇಲ್ಲಿ ಆಲ್ಮೋಸ್ಟ್ ಆಲು ಎಲ್ಲ ಕಡೆ ಮಾಡ್ತಾರೆ ಅನಿಸುತ್ತೆ. ವರ್ಷದ ಸ್ಟಾರ್ಟಿಂಗಲ್ಲಿ ಅಮ್ಮನ ಹಬ್ಬ ಅಂತೇಳಿ ಎಲ್ಲರೂ ಮಾಡ್ತಾರೆ. ಸೊ ಹಂಗಾಗಿ ಅವರು ಊಟಕ್ಕೆ ಕರೆದಿದ್ರು. ಈಗ ಸಾಂಬಾರು ಬೇರೆ ಇರಲಿಲ್ಲ, ಹಂಗಾಗಿ ನನ್ನ ಹಸ್ಬೆಂಡಿಗೂ ಊಟ ಕಟ್ಟಬೇಕು ಬೆಳಗ್ಗೆ, ಇನ್ನು ನನ್ನ ಮಗನಿಗೂ ತಿಂಡಿ ಎಲ್ಲ ಕಟ್ಟಬೇಕಲ್ಲ. ಸೊ ಹಂಗಾಗಿ ಈಗಲೇ ಸ್ವಲ್ಪ ಗ್ರೇವಿ ಮಾಡಿ ಇಟ್ಬಿಡೋಣ, ಬೆಳಗ್ಗೆ ಈಸಿ ಆಗುತ್ತೆ ಅಂತೇಳಿ ಹೆಣ್ಣು ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಅಂದರೆ ಗ್ರೀನ್ ಕಲರ್ದು. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು 2 ಸ್ಪೂನಷ್ಟು ಕಡಲೆ ಬೀಜ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಸೊ ಇದು ಹುರಿದಿದ್ದಾಗಿದೆ, ನಾನು ಲೇಟಾಗಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದು ಹುರಿದಿದ್ದಾಗಿದೆ, ಹೇಗೂ ಬಿಸಿ ಇದೆಯಲ್ಲ, ಸೊ ಅದಕ್ಕೇ ಈಗ ಒಂದು ದೊಡ್ಡ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟು ನಾನು ಹಂಗೆ ಕಣ್ಣಳ್ತಲೆ ಕೈನಲ್ಲೇ ಹಾಕ್ತಾಯಿದ್ದೀನಿ. ನೀವು ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳಿ. ಇದನ್ನು ಬಿಳಿ ಎಳ್ಳು, ಹಾಗೆಯೇ ಇದಕ್ಕೆ ಹುಚ್ಚೆಳ್ಳು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೆಲವು ಕಡೆ ಇದನ್ನು ಕುರ್ಷಣಿ ಕಾಳು ಅಂತ ಕೂಡ ಹೇಳ್ತಾರೆ. ಈ ರೀತಿಯಾಗಿರುತ್ತೆ. ಇದನ್ನು ಹಾಕ್ಕೊಂಡ್ರೆ ಎಣ್ಗಾಯಿ ಸೂಪರಾಗುತ್ತೆ.
ಸೊ ಇದು ಹೇಗೂ ಬಿಸಿ ಇರುತ್ತಲ್ಲ, ಅದರಲ್ಲೇ ಸ್ವಲ್ಪ ಚಿಟಪಟ ಅನ್ನೋಷ್ಟು ಹುರ್ಕೊಂಡ್ರೆ ಆಯಿತು. ಇನ್ನು ಹಾಗೆ ಇದಕ್ಕೆ ಒಂದು 2 ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಹುರ್ಕೋಬೇಕು. ಓಕೆ, ಈಗ ಇದು ಹುರಿದಿದ್ದಾಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಇದು ಸ್ವಲ್ಪ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಸ್ವಲ್ಪ ತರಿತರಿಯಾಗಿ ಇದನ್ನು ರುಬ್ಕೋಬೇಕು. ಓಕೆ ಫ್ರೆಂಡ್ಸ್, ಈಗ ಇದೇ ಪ್ಯಾನ್ಗೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಹಸಿ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದು 6ರಿಂದ 7 ಹಸಿಮೆಣಸು, ಹಾಗೆ ಹಸಿ ಕಾಯಿ ತುರಿ. ಹಸಿ ಕಾಯಿ ತುರಿ ಆದರೆ ಈಗಲೇ ಸೇರಿಸ್ಕೊಬೇಕು. ಕೊಬ್ಬರಿ ಆದರೆ ಲಾಸ್ಟಿಗೆ ಸ್ವಲ್ಪ ಹಾಗೆ ಫ್ರೈ ಮಾಡಿಕೊಂಡ್ರೆ ಆಯಿತು. ಹಾಗೆ ಒಂದೇ ಒಂದು ಏಲಕ್ಕಿ ಕಾಯಿ, ಜಸ್ಟ್ ಫ್ರೇಗ್ರೆನ್ಸಿಗಷ್ಟೇ. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಕಿದ್ರೆ ಮಾತ್ರ ಫ್ರೇಗ್ರೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಓಕೆ ಫ್ರೆಂಡ್ಸ್, ಈಗ ಇದು ಹುರಿದಿದ್ದಾಗಿದೆ. ಸೊ ಗ್ಯಾಸ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ಕೂಲ್ ಆಗೋಕೆ ಬಿಡಬೇಕು. ಕೂಲ್ ಆಗೋಕೆ ಬಿಟ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋದು, ಇದನ್ನು ರುಬ್ಕೊಳ್ಳೋದು. ಓಕೆ ಫ್ರೆಂಡ್ಸ್, ಇವಾಗ ಇದಕ್ಕೆ ಒಂದೆರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದು ಕೂಲಾಗಿದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ಹಾಗೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಏನು ತೊಂದರೆ ಇಲ್ಲ, ಟೊಮೊಟೊ ಹಾಕ್ಕೊಂಡಿರ್ತೀವಲ್ವ. ಇನ್ನು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಎಷ್ಟು ಜಾಸ್ತಿ ಹಾಕತ್ತೀವೋ ಅಷ್ಟು ಕಲರು ರಿಚ್ಚಾಗಿ ಬರುತ್ತೆ, ಗ್ರೀನಿಶಾಗಿ. ಸೊ ಇನ್ನು ನಾನು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ರುಬ್ಕೊಂಬಂದಿದ್ದೀನಿ ನೋಡಿ. ಇದು ಈ ರೀತಿ ತರಿ ತರಿಯಾಗಿರಬೇಕು, ತುಂಬ ನುಣ್ಣಗೆ ರುಬ್ಬಾರ್ದು, ಈ ರೀತಿ ತರಿ ತರಿಯಾಗಿರಬೇಕು. ಸೊ ಈಗ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕ್ಕೊಂಡಾಗಲೇ ಸ್ವಲ್ಪ ಅರಿಶಿನ ಪುಡಿನೂ ಆ್ಯಡ್ ಮಾಡ್ಕೋಬೇಕು. ಈರುಳ್ಳಿ ಸಾಫ್ಟ್ ಆಗುತ್ತೆ. ಇನ್ನು ಇವಾಗ ಬದನೆಕಾಯಿನ ಹಾಕ್ಕೋಬೇಕು. ನಾನು ಬದನೆಕಾಯಿನ ಏನು ತುಂಬಿಸ್ಕೊಂಡಿಲ್ಲ ಫ್ರೆಂಡ್ಸ್. ಏನಕ್ಕೆ ಅಂದರೆ ನೀವೇನೇ ತುಂಬಿಸ್ಕೊಂಡ್ರು ಟೈಮ್ ವೇಸ್ಟ್ ಅಷ್ಟೇ. ಯಾಕೆ ಅಂದರೆ ತುಂಬಿಸ್ಬಿಟ್ಟು ಮತ್ತೆ ಅದರೊಳಗೆ ಹಾಕಿ ಮಿಕ್ಸ್ ಹೊಡೆದಾಗ ಬದನೆಕಾಯಿ ಒಳಗಿರೋ ಮಸಾಲೆ ಎಲ್ಲ ಹೊರಗೆ ಬರುತ್ತೆ. ಸೊ ಇದನ್ನು ಫ್ರೈ ಮಾಡಿಕೊಂಡು ಮಸಾಲೆನ ಹಾಗೆ ಆ್ಯಡ್ ಮಾಡಿಕೊಂಡ್ರು ಹೆಣ್ಣು ಬದನೆಕಾಯಿ ರೆಡಿ ಆಗುತ್ತೆ. ಓಕೆ, ಇದಿವಾಗ ಹುರಿದಿದ್ದಾಗಿದೆ. ಸೊ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಇವಾಗ ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ. ಟ್ಯೂಷನ್ ಬಿಡ್ತಾ ಮಗ?
ಇಲ್ಲ, ವಾಶ್ರೂಮ್ ಅಂತ ಹೋದೆ, ಫುಲ್ಲು ಸ್ಟಕ್ ಮಾಡ್ಕೊಬಿಟ್ಟಿನಿ ಅಂತೀನಿ.
ಈಗ ನಾವು ದಪ್ಪನಾಗಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಅದನ್ನು ಕೂಡ ಒಂದು ಮಿಕ್ಸ್ ಕೊಟ್ಟಾಗಿದೆ. ಸೊ ಈಗ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಸೊ ಇದು ಇಷ್ಟು ಹದವಾಗಿದೆ. ಈಗ ಬದನೆಕಾಯಿ ಎಲ್ಲ ಬೇಯಬೇಕಲ್ಲ, ಸೊ ಇಷ್ಟಂತೂ ಇರಲೇಬೇಕು. ವಾಟ್ರ್ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಇದನ್ನು ಸ್ವಲ್ಪ ಸಿಮ್ಮಿಗೆ ಇಟ್ಕೋಬೇಕು. ಮೀಡಿಯಮ್ ಸ್ಲಿಮ್ಮಿಗೆ ಇಟ್ಕೊಂಡು ಪ್ಲೇಟ್ ಮುಚ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದಿವಾಗ ರೆಡಿಯಾಗಿದೆ ನೋಡಿ, ಈ ಹದದಲ್ಲಾಗಿದೆ. ಸೊ ಇದನ್ನು ರೊಟ್ಟಿ, ಚಪಾತಿ, ಪೂರಿ ಹಾಗೆ ರೈಸ್ ಜೊತೆ ಬೇಕಾದರೆ ಕಲ್ಸ್ಕೊಂಡು ಊಟ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಈಗ ರೆಡಿಯಾಗಿ ಹೊರಟಿದ್ದೀವಿ. ಸ್ಲಿಪ್ಪರ್ ಇಲ್ಲೇ ಐತಲ್ಲ, ಬಾ ಮಗ. ಬೀಗ ತಗೊಂಡಿದ್ದೀರಾ? ಹಾಕು. ನಮ್ಮ ಹಸ್ಬೆಂಡು ನಮ್ಮನ್ನು ಅಲ್ಲಿ ಡ್ರಾಪ್ ಮಾಡಿ ಅವರು ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದಾರೆ. ಎಲ್ಲ ಒಬ್ಬರು ಮನೆಗೆ ಹೋದರೆ ಪಾಪ ಅವರು ಬೇಜಾರಾಗುತ್ತಲ್ಲ. ಸೊ ನಾನು ನನ್ನ ಮಗ ನಮ್ಮ ವಾರ್ಗಿತಿಯವ್ರ ಮನೆಗೆ, ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾವ್ರೆ. ನಮ್ಮ ಡ್ರಾಪ್ ಮಾಡಿ ಹೋಗ್ತಾರೆ ಆನ್ the way. ಅವ್ರು ನಮ್ಮ ಬಿಟ್ಟು ಹೊರಟರು. ಈಗ ಮಾಡು. ನಮ್ಮ ನಾದಿನಿ ಮಗ ಅವನು, ಇವರು ನಮ್ಮ ವಾರ್ಗಿತಿಯವರ ದೊಡ್ಡ ಮಗ, ಅವರು ನಮ್ಮ ದೊಡ್ಡ ಮಾವ. ಎಲ್ಲೇ ಜಡಿಕಟ್ಟೆಲ್ಲಿದ್ದಾರೆ, ನಮ್ಮೂರು ಪಕ್ಕನೇ. ಆಯ್ ಮಾಡಪ್ಪ, ಹಿಂಗೆ ಆಯ್ ಮಾಡು ಎಡಗೈಲಿ ಹಂಗೆ. ಇವ್ರು ಗೊತ್ತೇ ಇರಬೇಕು, ನಮ್ಮ ಅಕ್ಕ, ಇವ್ರು ನಮ್ಮ ಅತ್ತೆ.
ಅವು ಬೆಳಗ್ಗೆ ಹಾಲು ಕರಿಯೋದಿಲ್ಲ ಅಂದ್ಬಿಟ್ಟು ಹೋದ್ರು ಅವ್ರು. ನಮ್ಮ ತಮ್ಮನ ಹೆಂಡತಿ ಅವರೆಲ್ಲ ಹೆಂಗಸದೆ ಬೆಳಗ್ಗೆಯಿಂದ ಅವರೇ ಮಾಡಿರೋದು.
ಗಣೇಶಪ್ಪಂಗೆ ನೋಡ್ ಬರ್ರಿ.
ಅಮ್ಮ, ಒಂದು ಜನ ಕೊಡಮ್ಮ.
ಅಯ್ಯೋ, ಇವರು ಮುದ್ದೆ ಹಾಕಿಸ್ಕೊಂಡಿರ್ಲಿಲ್ಲ, ಅದಕ್ಕೆ ಕೊಡಲಿಲ್ಲ.
ಗಣೇಶಪ್ಪಂಗ್. ಏ, ಮುದ್ದೆ ಊಟ ಉಣ್ಬೇಕನಪ್ಪ.
ಆಮೇಲೆ ಹಾಕ್ತೆ ನಾನು.
ಹಾಂ, ಕೊಡು.
ಇನ್ನು ಅಕ್ಕ ಒಬ್ಬರೇ ಬಡಿಸ್ತಾಯಿದ್ರು ಪಾಪ. ಹಂಗಾಗಿ ಹೇಗೂ ನಾನು ಫ್ರೀ ಇದ್ನಲ್ಲ, ಸೊ ಇನ್ಯಾರೂ ಇರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ಕೈ ಜೋಡಿಸ್ದೆ ಅಷ್ಟೇ. ಓದಿದ ಕಡೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ಹೇಯ್ ಓಕೆ ಫ್ರೆಂಡ್ಸ್, ನನಗೆ ಈ ಕುರಿಮರಿ ಅಂದರೆ ತುಂಬ ಇಷ್ಟ. ಅದರೊಳಗೆ ನೋಡಿ ಆ ಮರಿ ಇದೆ, ಅಲ್ಲೊಂದು ಪುಟಾಣಿದು ಎಷ್ಟು ಕ್ಯೂಟಾಗಿದೆ. ಇವ್ರು ಕುರಿ ಆಡು ಮರಿ ಸಾಕಿದ್ದಾರೆ. ಇದು ಆಡು ಮರಿ, ಕುರಿಮರಿ ಅಲ್ಲ, ಆಡು.
ಬುದಿಗೆ ಬರ್ತೈತೆ ಕೆಮ್ಮದು.
ಹುಂಜ ಮಲಗಿದೆ.
ಏನು ಮುಟ್ಟಕ್ಕೆ ಹೋದ್ರು ಕುಕ್ಕುತ್ತೆ.
ಕುಕ್ಕಲ್ಲ ಅದು,
ಮತ್ತೆ.
ಕೈಗೆ ಸಿಕ್ಬೇಕಲ್ಲ, ಆಚೆ ಕೊಡೈತದ ಆಮೇಲೆ ಇಲ್ಲಿರೋದೆಲ್ಲನೂ ಬೀಳಿಸ್ಬಿಟ್ಟು. ಇದು ಕೊಟ್ಟಿಗೆ ಮನೆ. ಸೊ ಇಲ್ಲೇ ಅಡುಗೆ ಮಾಡ್ಕೊಂಡಿದ್ದಾರೆ ಅವರು. ಇದು ಲಾಸ್ಟು. ಇನ್ನು ಇಲ್ಲಿಂದ ಹೋದರೆ ಒಂದು ವಾಶ್ರೂಮ್ ಇದೆ, ಈ ಕಡೆ ಟಾಯ್ಲೆಟು, ಇನ್ನು ಇದು ಕಿಚನ್ನು. ನಾನು ಹಿಂದೆ ಬಾಗಿಲಿಂದ ಬರ್ತಾಯಿದ್ದೀನಿ. ಇದು ಒಂದು ಬೆಡ್ರೂಮು. ಅಲ್ಲಿ ಬೆಕ್ಕು ಮರಿ ಪಾಚಿ ಮಾಡಿದೆ. ಅವರು ನಮ್ಮ ಹೊರಗಿತಿಯವರ ಅಮ್ಮ, ಅವರು ನಮ್ಮ ನಾದಿನಿ ಗೊತ್ತಿರಬೇಕು.
ಅಳುತ್ತಾಳಂತೆ ಒಂದು ಹುಡುಗಿ ಅಂತ ಬಿದ್ದೋಗ್ತೈತಲ್ಲ, ಅದೇ ಸಖತ್ ಹೆದ್ರ್ಕೊಂಡ್ಬಿಟ್ಟಾಳ ಅವಳು.
ದೇವ್ರ ದೊಡ್ಡನು.
ದೇವ್ರ ದೊಡ್ಡವನು.
ಎಲ್ಲೇ ಆಗಲಿ ನಿಧಾನಕ್ಕೆ ಇದು ಮಾಡು.
ಏ, ನಿಧಾನಕ್ಕೆಲ್ಲ ಕುತ್ಕೊಳ್ರಿ.
ಲಾರಿಯನು ಸ್ಪೀಡಾಗಿ ಬಂದು ಗುದ್ಬಿಟ್ಟವನೆ ಕಣಮ್ಮ.
ಅದು ನಿನ್ನೆ ಆ್ಯಕ್ಚುಲಿ ಬಸ್ ಆಕ್ಸಿಡೆಂಟ್ ಆಗಿತ್ತು, ಸ್ಕೂಲ್ ಬಸ್ಸು.
ಯಜಮಾನ ಬರಲ್ಲ ಹೆಂಗೆ?
ಬರ್ತಾರೆ.
ಬರ್ಲಿ ಬರ್ಲಿ.
ಆಯ್ತು.
ಸಾರು ಬಿಸಿ.
ಲಾರಿ ಮಧ್ಯದಲ್ಲಿ ಡೋರ್ ಹತ್ತುತ್ತಾರಲ್ಲವಾ, ಅಲ್ಲೇ ಗುದ್ದಿರೋದು.
ಓಕೆ ಫ್ರೆಂಡ್ಸ್, ಫೈನಲಿ ಬಂದ್ವಿ ನೋಡಿ. ಆಗಲೇ ಮಿಡ್ ನೈಟು 12 ಆಗಿದೆ. ಓಕೆ, ಇದಾಗಿತ್ತು ಇವತ್ತಿನ ವೀಡಿಯೋ. ಬಾಗ್ಲಾಕಿದ್ರು ಅದಕ್ಕೆ ಸೌಂಡು. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸ್ಟೇ ಟ್ಯೂನ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.